ಆಕಾಶದಾಗ ಅಲವೇನು ಕೊಟ್ಟಿಲ್ಲ,
ಭಿಕ್ಷಾಶೆ ಭೂಮಿ ಸ್ವತಃ ತೊಟ್ಟಿಲ್ಲ, ಭಿಕ್ಷಾಶೆ ಭೂಮಿ ಸ್ವತಃ ಕೊಟ್ಟಿಲ್ಲ.
ತೊಟ್ಟಿಲ್ಲ, ಕಳೆ ತೊಟ್ಟಿಲ್ಲ. ಏ ಸಾವಿರದಂತ ಬ್ರಹ್ಮಾಂಡ ಜೀವಿಗಳ ಮುಖ ನನ್ನ ಹೊರತ ಯಾರಿಗೂ ಮತ್ತೊಮ್ಮೆ ಕೇಳ ಹೊರತ ಯಾರಿಗ ಆಟಿಲ್ಲ.
ಹೊರತ ಯಾರಿಗೆ ಆಟಿಲ್ಲ, ಹೊರತಾರಿಗೆ ಊಟಿಲ್ಲ.
ಏ ಸಾವಿರದಂತ ಬ್ರಹ್ಮಾಂಡ ಜೀವಿಗಳ ಮುಖ ನನ್ನ ಹೊರತ ಯಾರಿಗೂ
ಹೊರತ ಯಾರಿಗೆ ಊಟಿಲ್ಲ.
ಇಂಗಳೇಶ್ವರ ಈಶಾನ ಬೆರತಿಲ್ಲ, ಶಿರಸವಸೆ ಸೇವಕ ಸರತಿಲ್ಲ, ಶಿರಸವಸೆ.
ಕಸರತೆಲ್ಲ ಶಿರಸವಸೆ ಸೇವಾ ಕಸರತೆಲ್ಲ.
ಏ ಕಾಶಿಂ ಲಾಲ್ ಸಾನ ಕವಿ ತತ್ವ ಕಥ ಕೇಳಿ ಶಾಶ್ವತ ಅರ್ಥಲ್ಲ. ಕಾಶಿಂ ಲಾಲ್ ಸಾನ ಕವಿ ತತ್ವ ಕಥ ಕೇಳಿ ಶಾಶ್ವತ ಅರ್ಥ.
ಶಾಶ್ವತ ಅರ್ಥಲ್ಲ.
ಏನು ಹೇಳ್ತಾಳ ಮಾಸ್ತರ್ ಶಾಂತವಕ್ಕ?
ಮತ್ತೇನಿಗೆ ಬಂದೈತಿ ಗುಗಾರ್ದವ್ರ ಗಾಡಿ?
ಯಾಕಂದ್ರೆ ನಾ ಶಾಂತವಕ್ಕ ಶಾಂತವಕ್ಕ ಅಂತ ಮರ್ಯಾದೆ ಕೊಡಂತ್ಲೆ ಶಾಂತವಕ್ಕ ಇವತ್ತು ಏನು ಮಾಡಾಕತ್ತಾಳು?
ಏನ್ ಮಾಡತ್ತಲ್ಪ?
ಏ ಭಾಳ ಕೆಟ್ಟ ಮಾತಾಡಕತ್ತಾಳ ನನಗೆ.
ಹೌದು.
ಏನಂತೇಳಿ ಮಾತಾಡ್ತಾಳ ಗೊತ್ತೈತೇನ ಮಾಸ್ತರ್?
ಹಾ, ಏನ್ ಮಾತಾಡಪ್ಪ?
ಜಗ ಎಲ್ಲ ಹುಟ್ಟೈತಿ ಸೀರ್ಯಾಗ, ನಿನಗೇನ ಗೊತ್ತ ಪಿಚಗ ನಿನ್ನ ಪೀರ್ಯಾಗ ಅಂತ ಹೇಳ್ತಾಳ ಆಕಿ ಶಾಂತವ್ವ ಅಕ್ಕ.
ಹಾ, ಜಗ ಎಲ್ಲ ಹುಟ್ಟೈತಿ ಸೀರ್ಯಾಗ.
ಅಕ್ಕ ನಿನಗೆ ಎಷ್ಟು ಮರ್ಯಾದೆ ಕೊಟ್ಟನಿ ನೋಡು, ಆಟ ಇರ್ನಿ.
ಹೌದು
ನಾ ಅಕ್ಕ ಆತ ಮರ್ಯಾದೆ ಕೊಟ್ಟನಿ, ಅಕ್ಕ ಆತ ಮರ್ಯಾದೆ ತಗೊಂಡು ಮರ್ಯಾದೆ ಕೊಡು.
ಹೌದು ಹೌದು.
ಅದನ್ನೆಲ್ಲ ಬಿಟ್ಟ ಪಿಚ್ಚಗ ನಿನ್ನ ಪೀರಿ ಅಂತ ನೀ ಬಂದೆ ಅಂದ್ರೆ, ನಾನು ಪಿಚ್ಚಗ ನಿನ್ನ ಪೀರಿ ಅಂದೆ ಹೆಂಗೆ ಆಕೈತಿ?
ಏನಾಕೈತಿ? ಅದು ಬರುದಿಲ್ಲತ್ತವ.
ಪಿಚ್ಚಗ ನಿನ್ನ ಪೀರಿ ಅನ್ನಕ ನಾ ಬರ್ತೈತಿ ಕರೆ, ನನಗೂ ಮಾತೈತಿ ಕರೆ, ನಾ ಯಾಕೆ ಅನ್ನಂಗಿಲ್ಲ?
ಹೌದು. ಯಾಕೆ ಅನ್ನಂಗಿಲ್ಲ?
ಯಾಕಂದ್ರೆ ನೋಡು, ನಿನಗೊಂದು ಸ್ಥಾನ ಕೊಟ್ಟದೆ, ಆ ಸ್ಥಾನ ಪ್ರಕಾರ ನೀ ಇದ್ದೆ ಅಂದ್ರೆ ಅದರ ತಗದು ಬೇರೆ ಐತಿ.
ಹೌದು.
ಅದನ್ನೆಲ್ಲ ಬಿಟ್ಟು ನೀ ಜಗ ಎಲ್ಲ ಹುಟ್ಟೈತಿ ಸೀರೆ ಆಗತ್ತ ಬಂದೆ ಅಂದ್ರ, ಏ ಶಾಂತವಕ್ಕ, ಜಗ ಎಲ್ಲ ಹುಟ್ಟಬೇಕಾದ್ರೆ ಸೀರ್ಯಾಗ ಏನ ಹಂಗ ಹುಟ್ಟತೈತೇನ?
ಏನಾಕೈತಿ? ಹಾ,
ಸೀರ್ಯಾಗ ಹುಟ್ಟಬೇಕಾದ್ರ ಸೀರ್ಯಾಗ ಒಂದು ಕರಿ ಚೊಂಡಿ ಚೋಳ ಬಿಡ್ಬೇಕ.
ಏನ್ ಬಿಡ್ಬೇಕು ಸೀರ್ಯಾಗ? ಹೌದ.
ಏನ್ ನಮ್ಮ ಅಪ್ಪನ ದಿನಸನ ಬೇಕಾರಿ?
ಅಪ್ಪನ ದಿನಸನ ಬೇಕಲ್ಲ ಮತ್ತೆ ಸೀರ್ಯಾಗ.
ಹಾ, ಔಷಧ ಇದ್ದಾಗ.
ಶಾಂತವಕ್ಕ ಹಂಗ ಹುಟ್ಟಾಕ ಮೇಲಿಲ್ಲ. ಸೀರೆ ಅಂದ್ರೆ ದ್ವಾರದ ಅಂತ ಹೇಳಿ ತಿಳಿದಾಳಾಕಿ ಶಾಂತವಕ್ಕ.
ಹೌದು
ಶಾಂತವಕ್ಕ, ನಿನ್ನ ಸೀರೆ ಅಂದ್ರೆ ಅಟ್ಟೇನು ದ್ವಾರದಲ್ಲ.
ಹೌದು.
ನಿನ್ನ ಸೀರೆ ಉಬ್ಬಿ ಬರ್ಬೇಕಾದ್ರೆ ಮೊದಲು ನಮ್ಮ ಗಂಡ ಅನ್ನುವಂಥ ದಿನಸನ ಬೇಕಲ್ಲಿ.
ಹೌದು.
ಆ ದಿನಸನಿದ್ದಾಗ ಜಗ ಹುಟ್ಟಬೇಕಾಗೈತಿ ಸೀರ್ಯಾಗ.
ಹೌದು.
ಮತ್ ಹಂಗ ನಮ್ಮ ಅಪ್ಪ ಇರ್ಲಾರ್ದ ನಿಮ್ಮವ್ವ ಏನ್ರ ಸೀರ್ಯಾಗ ಹುಟ್ಟಿಸ್ಯಾಳ ಅಂತ ತೋರ್ಸಲ್ಲ ನೋಡುನು.
ಏನು ತೋರಿಸ್ತಾಳ?
ಒಟ್ಟ ನಮ್ಮ ಅಪ್ಪನ ಸನ್ನಿದಾಗ ಕರ್ಕೊಂಡಿರಬಾರ್ದು. ಮತ್ ನಮ್ಮ ಅಪ್ಪನ ಸನ್ನಿದಾಗ ಕರ್ಕೊಲಾರ್ದ ನಿಮ್ಮವ್ವ ಜಗ ಸೀರ್ಯಾಗ ಹುಟ್ಟಿಸ್ಯಾಳ ತೋರ್ಸು.
ಹೌದು. ಹಾ. ಹೌದು.
ಅದಕ್ಕೆನ್ನ ಬ್ಯಾಡ ಅನ್ನಂಗಿಲ್ಲ.
ಹಾ.
ಆದ್ರೆ ಜಗತ್ತೆಲ್ಲ ಹುಟ್ಟೈತಿ ಸೀರ್ಯಾಗ ಅಂತ ಹೇಳಕ್ ಹೋಗಬೇಡ ಶಾಂತವಕ್ಕ.
ಹೌದು.
ಅದ್ರ ತಗದ ಬೇರೆ ಐತಿ.
ಹಾ.
ಆದ್ರೆ ಶಾಂತವಕ್ಕ ಇನ್ನೊಂದು ಮಾತು ಏನಂತ ಕೇಳ್ತಾಳು?
ಏನ್ ಕೇಳ್ತಾರು?
ಯಾಕಂದ್ರೆ ಇವತ್ತು ಕಾಣಿಸೋ ಶೃಂಗಾರ ಎಲ್ಲ ಏನೈತಿ?
ಹೌದು.
ಕಾಣಿಸಲಾರ್ದ ವಸ್ತು ಮಾತ್ರ ನಂದು ಗಂಡ ಐತಿ.
ಹಾ.
ಆ ಗಂಡ ಅನ್ನುವಂಥ ವಸ್ತು ಎಲ್ಲೈತಿ ಅಂತ ಕೇಳ್ತಾಳ ಬಾಯಿಲೆ ಶಾಂತವಕ್ಕ.
ಹೌದು.
ಅದ್ರ ಒಳಗೆ ಮಲ್ಲಪ್ಪನ ಏನಂತ ಕೇಳ್ತಾನು?
ಏನಂತಾರು?
ಈಗ ಸದಾ ಅವಾಗ ಲಕ್ಷ್ಮಣ ಅಂತೇಳಿ ಕರಿಬೇಕಾದ್ರ ಅದು ಹೆಣ್ಣೈತೆ ಅಂತ ಹೇಳ್ತಾನ ನಾವು.
ಹಾ. ಹೌದು.
ಯಾಕಂದ್ರೆ ಮಲ್ಲವನ ನೀ ಹೆಣ್ಣೈತೆ ಅಂದ ಬಳಕ, ಯಾಕಂದ್ರೆ ಕಾಣಿಸೋ ಶೃಂಗಾರ ಎಲ್ಲ ಹೆಣ್ಣ ಅಂತ ಹೇಳ್ತಿ.
ಹಾ. ಹೌದು.
ಆದ್ರೆ ನನಗೆ ಲಕ್ಷ್ಮಣ ಅಂತ ಯಾಕೆ ಕರೆದಾರು?
ಹಾ.
ನಿನಗೆ ಶಾಂತವತಿ ಯಾಕೆ ಕರೆದಾರು?
ಹೌದು.
ಏ ಇದನ್ನೊಂದು ಹೇಳತ್ ಹೇಳ್ರಲ್ಲ ಚಂತಾನ.
ಯಾಕಂದ್ರೆ ಕಾಣಿಸೋದೆಲ್ಲ ಹೆಣ್ಣು ಅಂತ ಹೇಳ್ತಿ.
ಹೌದು.
ಮತ್ತು ನನಗೆ ಲಕ್ಷ್ಮಣ ಅಂತ ಕರೆದಾರ, ನನಗೆ ಗಂಡ ಅಂತ ಕರೆದಾರು.
ಏನ್ ನೋಡಿ ಗಂಡ ಅಂದ್ರ?
ನಿನಗೆ ಶಾಂತವತ್ತೇಳಿ ಹೆಣ್ಣು ಅಂದಾರ.
ಹಾ, ನಿನಗೆ ಏನ್ ನೋಡಿ ಹೆಣ್ಣಂದ್ರು?
ಏನು ನೋಡಿ ಹೆಣ್ಣು ಅಂದಾರ? ಎಲ್ಲ ಕಾಣಿಸೋದೆಲ್ಲ ಹೆಣ್ಣು ಅಂತ ನೀ ಹೇಳ್ತಿ ಅಂದ ಬಳಕ ಈಗ ಸದ್ದ ಗಂಡ ಹೆಣ್ಣು ಅನ್ಬೇಕಾದ್ರೆ ಏನು ಕಂಡ ಅಂದಾರ.
ಎರಡು ಕಾಣತ್ತಾವ ಹೊರಗ. ಹಾ.
ನೋಡೋಣ, ಭಾಳ ಶಾನ್ಯಾಗ ಕಾಣ್ತಾರ ಇವತ್ತ.
ಶಾನ್ಯಾಳ ಹೆಣ್ಮಗಳ.
ಯಾಕಂದ್ರೆ ಅವ್ರು ಕೇಳಿದೆಲ್ಲ ನಾನು ಹೇಳೇ ಹೋಗ್ಬೇಕಂದಿನ ಕರೆ.
ಹಾ.
ಒಟ್ಟ ಇದನ್ನೊಂದು ಮಾತಾಟ ಕೇಳೋಣ, ಹೋಗೋತನ ಹೇಳಲಿ ಇವ್ರು. ಆದ್ರೆ ಯಾಕಂದ್ರೆ ಗೂಗಾಡ್ದವ್ರಂದ್ರೆ ಹೆಂಗೈತೆ ಮಾಸ್ತರ?
ಹೌದು. ಹೆಂಗಪ್ಪ?
ಇವ್ರು ಹೆಂಗಿದ್ದಂಗಂದ್ರ, ಈಗ ಒಬ್ಬ ಏನೋ ಹೇಳ್ರಿ ನೋಡವ್ರ.
ಹೆಂಗ? ಏನ್ ಹೇಳ್ರು?
ಹಾದಿ ದಂಡ್ಯಾಗ ಒಬ್ಬ ಏನು ಮಾಡಿದತ್ತ?
ಹೇಸಿಗೆ ಮಾಡಿದತ್ತ.
ಹೇಸಿಗೆ ಮಾಡಿದತ್ತ.
ಹಾ.
ಆ ಹೇಸಿಗೆ ಮಾಡಿದ ಟೈಮ್ದಾಗ ಅವ ಹಿರಮನುಷ್ಯ ಏನಂತಿದತ್ತ?
ಏನಂತದ?
ಅವ ಗೆಣಸಿನಕಾಯಿ ಪಡೆದಾಗ ಸಂಡಾಸ ಕೂತಿದತ್ತ.
ಹೌದು.
ಗೆಣಸಿನಕಾಯಿ ಪಡೆದಾಗ ಸಂಡಾಸ ಕೂತಿದತ್ತ. ಆ ಹಿರಮನುಷ್ಯ ಏನಂದತ್ತ?
ಹೌದು. ಏನಂದ?
ಏ ತಮ್ಮ, ನೀ ಗೆಣಸಿನಕಾಯಿ ಪಡೆದಾಗ ಸಂಡಾಸ ಕೂತದ ಅದೆಲ್ಲ ಬರಾಬರಿ ಐತಿ.
ಹೌದು.
ಕರೆ ಮ್ಯಾಲ ಏನು ತಿನ್ನೋದಾಗದ ಮಾಡತ್ತದ ನೋಡು, ಇದನ್ನ ಮಾಡಬೇಡ ಅಂದತ್ತ ಅವ ಹಿರು ಮನುಷ್ಯ.
ಹಿರಿ ಮನುಷ್ಯ ನಾನು ಏನಂದ ಹುಡುಗ?
ಗೆಣಸಿನಕಾಯಿ ಪಡೆದಾಗರ ಕೂತದಿ, ಆದ್ರೆ ಗೆಣಸಿನಕಾಯಿ ಬಾಯಾಗ ಹಿಡ್ದದಿ.
ಹಾ. ಹೌದು.
ಬೇಕಾದ್ರೆ ತಿನ್ನುವುದರ ಮಾಡು, ಬೇಕಾದ್ರೆ ಹೇಳುವುದರ ಮಾಡು ಅಂದತ್ತ ಅವ ಹಿರು ಮನುಷ್ಯ.
ಹೌದು.
ಅಂದಾಗ ಏನಂದ್ರತ್ತ ಅವ್ರ ಮಲ್ಲಪ್ಪನ ಏನಂದತ್ತ?
ಏನಂದ?
ಮಲ್ಲಪ್ಪನ ಏನಂದತ್ತ? ಏನ ಹಚ್ಕೊಂತಿಂತ ನೋಡು ಮಗನ, ನಾನೇ ಅವನಿಗೆ ಕೇಳೋ ಒಂದತ್ತು.
ಹಂಗಾಕತೈತ್ಯಾ?
ನಾ ಗೆಣಸಿನಕಾಯಿ ಅದ್ರಾಗ ಹಚ್ಕೊಂತಿಂತ ನೀ ಯಾವ ಕೇಳವ ಮಗ ಅನ್ನೋತ್ತ.
ಹಾ.
ಹಂಗಾಗೈತೆ ಅವತ್ತು ಮಲ್ಲಪ್ಪನ ಅಂದಾಗದ.
ಅವ್ ಕೇಳವ್ ಸುಮ್ ಗಪ್ ಹೋದ.
ಮಲ್ಲಪ್ಪನ ಹಂಗೇನು ಮಾಡಬೇಡ.
ಹೌದು.
ಯಾಕಂದ್ರೆ ತಿಳಿದವಾಗ ಜ್ಞಾನಿ ಅಂತ ಹೇಳ್ತಾರೆ.
ಹೌದು.
ತಿಳಿಲಾರ್ದ ಒದರ್ತಾನಂದ್ರೆ ಅದೇನು ಜ್ಞಾನಿ ಅಲ್ಲ.
ಅದಕ್ಕಾಗಿ ತಿಳಿದವನೇ ಪರಮಯೋಗಿ ಅಂದಾರ.
ಅದಕ್ಕೆ ತಿಳಿದಷ್ಟು ನಾವು ಹೇಳ್ಬೇಕಾಗೈತಿ. ನಮ್ಮಲ್ಲಿ ಏನು ಜ್ಞಾನ ಐತಿ ನೋಡು, ಅದನ್ನ ನಾವು ತಿಳಿ ಹೇಳಿದ್ವು ಅಂದ್ರೆ ಏನಾಕೈತಿ?
ಹೌದು. ಏನಾಗೈತಿ?
ದೈವಕ್ಕೂ ಒಂದು ಏನಪ್ಪ ಕನ್ನಡ ಲಕ್ಷ್ಮಣ ಹಿಂಗೆ ಹೇಳಿದ, ಗೂಗಾಡಿ ಶಾಂತವಕ್ಕನು ಹಿಂಗೆ ಹೇಳು, ಅವ್ರು ಹೇಳ್ದಂಗೆ ನಾವು ನಡಿಬೇಕು ಅನ್ನುವಂಥ ಮಾತಿರ್ಬೇಕು.
ಹಾ. ಹೌದು. ಹೌದು.
ಅದನ್ನೆಲ್ಲ ಬಿಟ್ಟು ನಿನಗೇನೋ ಗೊತ್ತ, ಪಿಚಗಾಣಿನ ಪೀರ್ಯಾಗ ಜಗ ಎಲ್ಲ ಹುಟ್ಟೈತಿ ಸೀರ್ಯಾಗ.
ಹಾ. ಹಾ.
ಮತ್ತು ಅವರು ಮತ್ತೆ ಎದ್ದು ಏನನ್ನ ಹಾಕತ್ತಾರ, ಏನಪ್ಪ ಶಾಂತವಕ್ಕ ಜಗ ಎಲ್ಲ ಸೀರ್ಯಾಗ ಹುಟ್ಟೈತಿ ಅಂತ ಹೇಳ್ಯಾಳು, ಮತ್ತು ಗಂಡ ಇರ್ಲಾರ್ದ ಹೆಂಗೆ ಹುಟ್ಟಿರ್ಬೇಕು ಅಂತ ಅವರು ವಿಚಾರ ಮಾಡವ್ರಲ್ಲ.
ಏನಂತಾರ? ಹಾ. ಹೌದು.
ಹಂಗಾಗಕ್ಕೆ ಹೋಗ್ಬಾರ್ದು ಶಾಂತವಕ್ಕ, ಆದ್ರೆ ತಿಳಿದು ಹೋಗ್ಬೇಕಾಗೈತಿ.
ಹಾ. ಹೌದು.
ಅದಕ್ಕೆ ಪದ ಏನಂತ ಹೇಳ್ತಾರೋ, ಸರ್ವ ಸಂಪತ್ತು ಮಾಡುವ ದೇವರಿಗೆ ಕರ್ಮನ ಕಾರಣ ಉತ್ಪನ್ನ ಆತು.
ಏನಂತ ಹಾಡ್ತಾರು? ಹಾ.
ಜಗಾಭರಿತ ಶಿವಗ ಏನ ಕಾರಣ, ನಿಮ್ಮ ಲೋಕನಾಥ ಮಾಡೋ ಕ್ರತ ರೀತಿ ಹೌದೇನ ಅಂತ ಕೇಳಾಕತ್ತಾರು.
ಹೌದು. ಹೌದು. ಪಾಪ ಮಾಡಬೇಕಾದ್ರೆ ಏನು ಕಾರಣಕ್ಕಾಗಿ ಮಾಡ್ಯಾನು?
ಯಾಕಂದ್ರೆ ನಿನ್ನ ಭಗವಂತ ಒಂದು ಗೋ ಹತ್ಯೆ ಮಾಡ್ಯಾನು, ಒಂದು ಶಿಶು ಹತ್ಯೆ ಮಾಡ್ಯಾನು, ಇವನ್ನೆಲ್ಲ ಮಾಡ್ಬೇಕಾದ್ರೆ ನಿನ್ನ ಭಗವಂತ ಯಾಕೆ ಮಾಡ್ಯಾನು, ಏನು ಕಾರಣ ಬಿದ್ದೈತಿ?
ಹೌದು. ಹಾ. ಯಾಕೆ ಮಾಡ್ಯಾನ? ಹೌದು.
ಯಾಕಂದ್ರೆ ಇವ್ರ ದಗದ ಹೆಂಗೈತಿ ಗೊತ್ತೈತೇನು?
ಹೆಂಗಪ್ಪ?
ಹೊಳ್ಳಿ ಅಲ್ಲೇ ಹೊರಗೋದು, ಅಲ್ಲೇ ಮತ್ತೆ ಮೆತ್ತದು, ಅಲ್ಲೇ ಅದನ್ನ ಹೊರಗೋದು.
ಹಾ. ಹೌದು.
ಯಾಕಂದ್ರೆ ಇನ್ನ ಮತ್ತೆ ಅದ್ರೊಳಗೆ ಗಣಪತಿ ವಿಷಯನ ನಡೆದೈತಿ.
ಗಣಪತಿ ವಿಷಯ ಬಂದೈತಿ ಮಾತ.
ಎಂದ ಚಾಲೂ ಆಗೈತಿ ಅವಾಗಿಂದ ಹಿಡ್ಕೊಂಡು ಬರೀ ಗಣಪತಿದ ವಿಷಯ ನಡೆದೈತಿ ಮಾಸ್ತರ.
ಹಾ. ಹಾ.
ಅದಕ್ಕೆ ಹೆಂಗೆ ನಡ್ದೈತಿ, ಏನೇನು ಮಾಡ್ಯಾನು ಅನ್ನುವಂಥದ್ದು ಹೇಳ್ಬೇಕಾಗೈತಿ.
ನೋಡುಲ್ಲ ಹಾ.
ಏ ಸರ್ವ ಸಂಪತ್ತು ಮಾಡು ದೇವ್ರಿಗೆ ಪಾಪ ಹೆಂಗ ಆಗತ್ತ? ಏ ಶಾಪ ನಿನ್ನ ಕೇಳ್ತೀಯ
ಕೇಳತೀಯ ಹಾಗೆ ಮುಗದಾರ.
ಸರ್ವ ಸಂಪತ್ತು ಮಾಡುವಂತ ನನ್ನ ದೇವರ
ದೇವರ ಸೋಲೇನ
ಇದನ್ನ ತಿಳಿದ ನೋಡ ಮುಂದ ಹಾಡ ಯಾಕ
ಯಾಕ ಅನುಮಾನ?
ಪೌಜೆ ರೂಪ ತೊಟ್ಟ ದೇವರ ತ್ರಿಪುರ ಸಂವರ.
ಮಾಡಿ ಬೇಟ
ಏ ಭಕ್ತಿ
ಪಾಲನ ಮಾಡುವಂತ ಸತ್ವ ಪರ ನಮ್ಮ ಲೋಕನಾಥ ಮಾಡೋ ಗ್ರತ ರೀತಿ ಸೋಲೇನ.
ಸತ್ವ ಪರದಾನ ನನ್ನ ಲೋಕನಾಥ ಮಾಡೋ ಕ್ರತ
ರೀತಿ ಸೋಲೇನ. ಜಯ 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 ಜಯ.
ಗಜಾಸುರ್ಗ ಗರ್ವ ಬಂತ ಒಂದಾನೊಂದ ಟೈಮದಾಗ.
ತಾರಕಾಸುರ ದೈತ್ಯನಂತೆ ಗಜಾಸುರಿಗೆ ಏನಾಗಿತ್ತು?
ತಾರಕಾಸುರ ದೈತನಂತೆ ಗಜಾಸುರಗ ಗರ್ವ ಬಂತು.
ಹೌದು.
ನರರೂಪ ತೊಟ್ಟ ದೇವರ ವಾದವು ಒಂದೇನ.
ಅದನ್ನ ಕುತ್ತಿಗೆ ಹೆಚ್ಚಕ್ ಮೊದಲು.
ಹಾ, ಹಿಚ್ಕಾಕ ಬರಂಗಿಲ್ಲ.
ಹ್ಞೂ, ಅದರಿಂದ ನಡ್ದೈತಿ.
ಅದ್ರ ಕುತ್ತಿಗೆ ಹಿಚ್ಚಕ್ರ ಇಲ್ಲಿ ಏನಾಕೈತಿ ದಗದ?
ಏನಾಕತಿ?
ಇಲ್ಲಿ ಹಾಡಿ ಸುಮ್ಮ ಮನೆಗೆ ಹೋಗೋದಾಕೈತಿ ನಾವು. ಅದ್ರಾಗ ಮಾತಾಡಿದ್ವು ಅಂದ್ರೆ ಆಟ ಮತ್ತೊಂದು ಊರಿಗೆ ಹೋಗ್ಬೇಕಾಕೈತಿ.
ಹಿಂಗೈತ.
ಮತ್ತು ಅದನ್ನ ಕುತ್ತಿಗೆ ಹಿಚ್ಚಿದೆ ಅಂದ್ರೆ ನಮ್ಮ ಕುತ್ತಿಗೆ ಹಿಚ್ಚಿಗದಂಗೆ ಆಕೈತಿ.
ಹಾ, ಮುಂದೆ ಏನಾತಪ್ಪ?
ಏನಾಗೈತಿ?
ಹಾ.
ಏ ತಾರಕಾಸುರ ದೈತನಂತೆ
ಗಜಾಸುರ ಗರ್ವ ಬಂತು,
ನರರೂಪ
ತೊಟ್ಟ ದೇವರ ವಾದ ಒಂದೇನ.
ಎದ್ದ ನಡೆತ ಗಜಾಸುರನ ಜೋಡ 21.
21.
ಆತನ ಚಂಡ ಕಡದ ಮನೆಗೆ ತಂದ
ಕರೆದ ಪಾರ್ವತಿನ.
ಕೋಪದಿಂದ
ಗಣಪತಿ ಬಂದ ಶಂಕರ ವರದ ಗಣಪತಿ ರುಂಡ.
ಪಾರ್ವತಿ ಬಂದ ದುಃಖ ಮಾಡಿದ ಮಾತ ತನ್ನ ಸತ್ವ ಇದ್ರ್ಯಾಕ
ಮಾತ್ರ ಸುಳ್ಳಿನ. ಮಾಡಿದ ಗಣಪತಿ ಮರಣ ಉತ್ಪನ್ನ. ಜಯ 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 ಜಯ.
ತನ್ನ ಸತ್ವ ಇದ್ರ್ಯಾಕ ಮಾಡ್ಲಿಲ್ಲ ಗಣಪತಿ
ಮರಣ ಉತ್ಪನ್ನ. ಜಯ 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 ಜಯ.
ದೇವಲೋಕದಾಗ ಹುಟ್ಟಿ ಮರತೆ ಲೋಕದಾಗ
ಕೆಟ್ಟಿ
ಮೊದಲ ಕೊಟ್ಟ ಕೈ
ಕೈಶಲ ನಿನಗ ಬಾಳಿ ಹಣ.
ಆ ಹಣ್ಣ ಬಿಟ್ಟ ಹತ್ತಿದೆ ನೀನು ಹೆಣ್ಣಿನ
ಬೆನ್ನ.
ಸಂಬಗ ಐದದ ಮುಖದ ನಾಮ ಕೇಳ್ತಿ.
ಎಂತ ಹೈವಾನ.
ಏ ಈಶಾನ್ಯ ಮುಖ, ಅಗರ ಮುಖ, ತತ್ವ ಪುರುಷ ಮುಖ, ಸದೋ
ಜಾತ ಮುಖ ಸಸ್ಯ ಪಂಚವಾರಣ. ಆ ಪಂಚವರ್ಣದಿಂದ ಮುಂದ ಲೋಕ ಉತ್ಪನ್ನ. ಜಯ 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 ಜಯ.
ಏನಂತ ಕೇಳ್ತಾರು?
ಏನಂತ ಕೇಳ್ತಾರ ತಮ್ಮ?
ನನ್ನ ಪರಮಾತ್ಮಗ ಐದು ಮುಖ ಅದಾವ ಬ್ರಹ್ಮಗ.
ಹೌದು.
ಆ ಐದು ಮುಖದ ಹೆಸರು ಏನೇನ ಅಂತ ಕೇಳಾಕೈತಾಳ ಶಾಂತವ್ವ ಅಕ್ಕ.
ಹೌದು, ಯಾವ್ಯಾವ ಮುಖ ಅದಾವು?
ಯಾವ್ಯಾವ ನಮ್ಮ ಐದದ ಮುಖ ಇರ್ಬೇಕಾದ್ರ ಆ ಮುಖದ ಹೆಸರು ಏನೇನೈತಿ ಅಂತ ನೀ ಕೇಳ್ತಿ ಅಂದ್ಬದಕ್ಕ ಶಾಂತವ್ವ ಅಕ್ಕ.
ಹಾ. ಯಾವ್ಯಾವದಾವು ಮುಖ?
ಈಶಾನ್ಯ ಮುಖ, ಅಗುರು ಮುಖ, ತತ್ವ ಪುರುಷ ಮುಖ, ಸದೋಜಾತ ಮುಖ, ವಾಮದೇವ ಮುಖ.
ಹಾ. ಅಗುರು ಮುಖ, ತತ್ವ ಪುರುಷ ಮುಖ, ಸದ್ಯ ಪಂಚವರ್ಣ ಅಂತ ಹೇಳ್ಯಾರ.
ಈ ಐದು ಏನ ಇದಾವ ನೋಡು, ಐದು ಅದಾವ ನೋಡು ಬ್ರಹ್ಮಗ ಐದು ತಲಿ.
ಹೌದು.
ಆ ಐದು ಮುಖದ ಹೆಸರ ಹಿಂಗ ಹಿಂಗೈತಿ.
ಹೌದು.
ಅದಕ್ಕೆ ಮುಂದೆ ಮಾತೇನಂತ ಕೇಳ್ತಾರೋ?
ಏನ್ ಕೇಳ್ತಾರು?
ಈಶಾನ್ಯ ಮುಖ, ಅಘೋರ ಮುಖ, ತತ್ವ ಪುರುಷ ಮುಖ, ಸದೋಜಾತ ಮುಖ, ವಾಮದೇವ ಮುಖ, ಶ್ರೇಷ್ಠ ಪಂಚವರ್ಣ.
ಹಾ ಹಾ
ಆ ಪಂಚವರ್ಣ
ಹಿಂದೆ ಮುಂದೆ ಲೋಕ ಉತ್ಪನ್ನ.
ಆ ಪಂಚವರ್ಣದಿಂದ ಮುಂದ ಲೋಕ ಉತ್ಪನ್ನ.
ಲೋಕ ಉತ್ಪನ್ನ.
ಆದಿನಾರಾಯಣಗ ಆಧಾರ ಏನು ಇದ್ದಿದ್ದಿಲ್ಲ, ಏನು ಇದ್ದಿದ್ದಿಲ್ಲ.
ಏನು ವಿದ್ಯೆದಿಲ್ಲ, ಏನು ವಿದ್ಯೆದಿಲ್ಲ.
ತಂದೆ ತಾನೇ ಎದ್ದು ನಿರ್ಭಯಲ.
ದೋಣಿರ ಬಯಲ
ತಾಶಂಬ ಬಿಂಬ ಜಗಕ್ಕೆಲ್ಲ ತುಂಬಿ ತುಳ್ಕ್ಯಾನಲ್ಲ, ತುಂಬಿ ತುಳ್ಕ್ಯಾನಲ್ಲ.
ತುಂಬಿ ತುಳ್ಕನಲ್ಲ.
ಅವನಾಟ ಯಾರಿಗೆ ತಿಳಿದಿಲ್ಲ. ಎಂದ ಬಂದ ಬಿದ್ದೇನ ಗಂಟ, ಗೊಳ್ಳ ಹೇಳಿ ಹೋಗುದಿಲ್ಲ ಹೊಂಟ, ಗೊಳ್ಳ ಹೇಳಿ ಹೋಗುದಿಲ್ಲ ಹೊಂಟ, ಗೊಳ್ಳ ಹೇಳಿ ಹೋಗುದಿಲ್ಲ ಹೊಂಟ. ಏ ಎಂದ ಬಂದ ಬಿದ್ದೇನ ಗಂಟ, ಗೊಳ್ಳ ಹೇಳಿ ಹೋಗುದಿಲ್ಲ ಹೊಂಟ. ಸಭಾದಾಗ ಜವಾಬು ಕೊಟ್ಟ ಮುರಿತಿನ ಗೋಣ. ಇದ್ರ ಕರ್ಕೊಂಡು ಬಂದ ಕುಂಡ್ರಾಕ ನಿನ್ನ ವಸ್ತನ. ಪರೋಪಕಾರ ಮಾಡುವಂತ
ನಮ್ಮ ದೇವ ಸುಳ್ಳೇನ ರೂಪ ದೊಡ್ಡ ದೇವರ ಬಲ್ಲವ ಮಾಡಿ ಬೇಡ ಭಕ್ತಿ ಪಾಲನ ಮಾಡುವಂತ ಸತ್ವ ಬಲ್ಲ ನಮ್ಮ ಲೋಕನಾಥ ಮಾಡುವ ರೀತಿ ಸುಳ್ಳೇನ. ಜಯ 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 ಜಯ.
ಮತ್ತೇನಂತ ಕೇಳ್ತಾರೋ?
ಏನ್ ಕೇಳ್ತಾರ ತಮ್ಮ?
ಹೆಣ್ಣಿನ ಶ್ರಾಪದಿಂದ ನಾರದ ಸಾಟಿ ಮಕ್ಕಳನ್ನ ಹಡ್ದವನು.
ಹೌದು.
ಅಂತ ಕೇಳಾಕೈತ್ಯಾರು. ಇದು ಅಲ್ಲ, ಮತ್ತೊಂದು ಮಾತು ಏನಂತ ಕೇಳ್ತಾರೋ?
ಹಾ ಏನ್ ಕೇಳ್ತಾರ ತಮ್ಮ?
ಈಗ ನಾವು ಒಂದು ಮಾತು ಏನಂತೇಳಿ ಹಾಡಿ ಹೋಗಿದ್ದು,
ಹಾ
ಮಾರ್ಖಂಡ್ಯಾಗ ನಮ್ಮ ಪರಮಾತ್ಮ ಬರೇ 12 ವರ್ಷ ಅವಶ್ಯ ಕೊಟ್ಟಿದ್ದ.
ಹೌದು.
12 ವರ್ಷ ಅವಶ್ಯ ಕೊಡ್ಬೇಕಾದ್ರ ಅವಂದ ಮುಗಿದು ಬಂದ ಟೈಮದಾಗ ಏನು ಮಾಡಿದ ಯಮರಾಜ?
ಹಾ
ಅವನ ಪ್ರಾಣವ ಯಾಕತ್ತ ಬಂದ ಮಾಸ್ತರ್.
ಹೌದು.
ಯಾರದ ಮಾರ್ಕಂಡೆ ಅಂತ.
ಹಾ.
12 ವರ್ಷ ಅವಶ್ಯ ನಿನಗೆ ಮುಗಿದು ಬಂದೈತಿಪ್ಪ ಮಾರ್ಕಂಡ್ಯ.
ಹೌದು.
ಇವತ್ತು ನೀ ಎಷ್ಟೊತ್ತಿದ್ರು ಬರ್ಬೇಕಾಗೈತೆ ಅಂತ ತಿಳ್ಕೊಂಡ.
ಏನ್ ಮಾಡ್ರು?
ಯಮರಾಜ ಅವನ ಪ್ರಾಣವ ಯಾಕತ್ತ ಬಂದ.
ಹೌದು.
ಬಂದಾಗ ಅವನು ಹೇಳ್ತಾನ ಮಾರ್ಕಂಡ್ಯ, ಏನಂತ ಹೇಳ್ತಾನು?
ಏನಂತ ಹೇಳ್ತಾರು?
ಏ ಭಗವಂತ ಯಮರಾಜ, ಇವತ್ತು ನಾನು ಒಯ್ಯಾಕ ನೀ ಮೇಲಿಲ್ಲ, ಯಾಕಂದ್ರೆ ಇನ್ನ ಪರಮಾತ್ಮನ ಸೇವೆ ಮಾಡವದನಿ.
ಹೌದು.
ದಿನನಿತ್ಯ ಅವ ಏನು ಮಾಡ್ತಿದ್ದ? ಲಿಂಗದ ಸ್ಮರಣೆ ಮಾಡ್ತಿದ್ದ.
ಹಾ.
ದಿನನಿತ್ಯ ಲಿಂಗದ ಪೂಜೆ ಮಾಡ್ತಿದ್ದ. ಲಿಂಗಕ್ಕೆ ಏನು ಮಾಡ್ತಿದ್ದ?
ಏನ್ ಮಾಡ್ತು?
ಪೂಜೆ ಮಾಡಿ ದೇವರಲ್ಲಿ ಒಡ ಬೇಡ್ತಿದ್ದ. ಏನಂತ?
ಏನಂತ?
ಇನ್ನಟ್ಟು ನನಗೆ ಜ್ಞಾನ ಉಳ್ಳಂತ ಶಕ್ತಿ ಕೊಡು ಪರಮಾತ್ಮ ಅಂತೇಳಿ ದಿನನಿತ್ಯ ದೇವರ ಸೇವೆ ಮಾಡ್ತಿದ್ದ.
ಹೌದು.
ಅಂತ ಸೇವೆ ಮಾಡು ಹೇಳಿದಾಗ ಯಮರಾಜ ಬಂದು ನಿತ್ತಾನು.
ಏನಾದ್ರು?
ನಿತ್ತಾಗ ಅವ ಹೇಳ್ತಾನ, ಮಾರ್ಕಂಡ್ಯ, ನಾನ್ ನಿನ್ನ ಕರೆದ್ರು ಸಹಿತನ ಈಗ ನಾ ಬರಾಕ ಮೇಲಿಲ್ಲ.
ಹಾ. ಹೌದು.
ನಾ ಇನ್ನ ಪರಮಾತ್ಮನ ಸೇವೆ ಇನ್ನ ಮಾಡೋದು ಉಳ್ದೈತಿ ಭಗವಂತ ಯಮರಾಜ.
ಹೌದು.
ಈಗ ಸದ್ಯಕ್ಕೆ ನಾ ಬರಂಗಿಲ್ಲ, ಮತ್ತ ನೀ ಹೋಗು ಅಂತ ಹೇಳ್ತಾನ.
ಹಾ. ಹೌದು.
ಹೇಳಿದಾಗ ಯಮರಾಜ ಏನಂದ?
ಏನ್ ಹೇಳು?
ಏ ತಮ್ಮ, ನಿನ್ನ ಅವಶ್ಯ ಮುಗಿದು ಬಂದೈತಿ ಅಂದ್ರೆ ನಿನ್ನ ಬಿಡಾಕ ಮೇಲಿಲ್ಲ.
ಹೌದು.
ಇವತ್ತು ನೀ ಬರಬೇಕಾಗೈತಿ, ಮತ್ತ ನಡಿ ಅಂತ ಹೇಳಿದಾಗ ಅವಾಗ ಮಾರ್ಕಂಡೆ ಏನು ಮಾಡ್ತಾನು?
ಹಾ. ಏನ್ ಮಾಡ್ರು?
ನಾನು ಯಮರಾಜ ಎಳೆದು ಹೋಯ್ತಾನ ಬಾ ಅಂತ ತಿಳ್ಕೊಂಡು ಲಿಂಗಕ್ಕೆ ತೆಕ್ಕಾದ ಕೂತು ಬಿಡ್ತಾನೆ.
ಹೌದು.
ಯಮರಾಜ ಇವತ್ತು ನನ್ನ ಎಳೆದು ಹೋಯ್ತಾನ ಅಂತೇಳಿ ಲಿಂಗಕ್ಕೆ ಯಾವಾಗ ತೆಕ್ಕಾದ, ತೆಕ್ಕಿಗೆ ಆದಾಗ ಏನು ಮಾಡ್ತಾನು?
ಹಾ. ಏನ್ ಮಾಡ್ರು?
ಮಾರ್ಕಂಡ ಇನ್ನು ಹಿಂಗೆ ಮಾಡ್ರೆ ಬರಂಗಿಲ್ಲ ಅಂತ ತಿಳ್ಕೊಂಡ ಯಮರಾಜ ಹಗ್ಗ ಹೋಗಿತಾನ ಕೊಳ್ಳಿಗೆ.
ಹೌದು.
ಕೊಳ್ಳಿಗೆ ಯಾವಾಗ ಹಗ್ಗ ಹೋಗುದು ನೋಡು, ಅದ ಹಗ್ಗ ಹೋಗಿ ಎಲ್ಲಿ ಬಿತ್ತು?
ಎಲ್ಲಿ ಬಿತ್ತು?
ಅರ್ಧ ಮಾರ್ಕಂಡನ ಕೊಳ್ಳಿಗೆ, ಅರ್ಧ ಲಿಂಗದ ಕೊಳ್ಳಿಗೆ ಬಿದ್ದು ಬಿಡ್ತು.
ಹೌದು.
ಅವಾಗ ಹಗ್ಗ ಹಚ್ಚಿ ಜಗ್ಗಾಕೈತ.
ಹಾ.
ಹಗ್ಗ ಹಚ್ಚಿ ಜಗ್ಗಿದಾಗ ಲಿಂಗಕ್ಕೆ ತೆಕ್ಕ ಅದ ಬಿಡ್ಲಾದಯ. ಅವಾಗ ಭಗವಂತ ದರಿಗಿಳದು ಬರ್ತಾನ.
ಹಾ, ಏನಂದ್ರು?
ದರಿಗಿಳದು ಬಂದು ಹೇಳ್ತಾನವ.
ಏನಂತ?
ಏ ಮಾರ್ಕಂಡ್ಯ, ಬರೇ ನಿನಗೆ 12 ವರ್ಷ ಅವಶ್ಯ ಕೊಟ್ಟಿನಿ.
ಹಾ. ಹೌದು.
ಇವೇನೋ ಎಂಥದ್ದು ಏನೋ ದಗದ ಮಾಡಂಗಿಲ್ಲ, ಬರೇ ನಿನಗೆ 12 ವರ್ಷ ಅವಶ್ಯ ದಗದ ಕೊಟ್ಟಿನಿ.
ಹೌದು.
ಆದ್ರೆ ನಿನ್ನಂಥ ಭಕ್ತನ್ನ ಎಲ್ಲೂ ನೋಡ್ಲಿಲ್ಲ.
ಹಾ.
12 ವರ್ಷ ನೀ ದೊಡ್ಡವಾಗುತ್ತನ ಬರೇ ಲಿಂಗದ ಸ್ಮರಣೆ ಮಾಡಿದ ಕರೆ ಮತ್ತೊಂದು ದಗದ ಮಾಡ್ಲಿಲ್ಲ.
ಹೌದು.
ಆದ್ರೆ ಇಂಥ ಭಕ್ತನ್ನ ಎಲ್ಲೂ ನೋಡ್ಲಿಲ್ಲ ಮಾರ್ಕಂಡ್ಯ.
ಹಾ.
ಆದ್ರೆ ಯಮರಾಜ ನೀನು ಒಯ್ಯಾಕ ಬಂದಾನಂದ ಬಳಕ ನಿನ್ನ ಅವಶ್ಯ ಮುಗ್ಯಾಕ ಬಂದೈತಿ, ನೀ ಹೊಕ್ಕೋ ಏನು ಅಂತ ಕೇಳ್ತಾನವು.
ಹೌದು. ಅವಾಗ ಏನ್ ಹೇಳ್ತಾರು?
ಹೇಳಿದಾಗ ಮಾರ್ಕಂಡ್ಯ ಅಂದ ಭಗವಂತಗ, ಏ ಭಗವಂತ, ಅವಶ್ಯ ಕೊಡವು ನೀನದಿ, ಇವತ್ತು ಕಸ್ಕೋವು ನೀನದಿ, ಯಾಕ ಅಂತ ಮಾತು ನೀ ಯಮರಾಜಿಗೆ ಹೇಳಾಕ ಬರಂಗಿಲ್ಲ ನಿನಗತ್ ಹೇಳ್ತಾನ ನಾವು ಮಾರ್ಕಂಡ್ಯ.
ಹಾ. ಹೌದು. ಹಾ. ಹೌದು.
ಯಮರಾಜ ನನ್ನ ಒಯ್ಯಾಕ ಬಂದಾನಂದ್ರ ನಾ ಇನ್ನ ನಿಂಗೆ ಲಿಂಗದ ಸ್ಮರಣೆ ಮಾಡಾವದನಿ, ನಿನ್ನ ಭಕ್ತಿ ಮಾಡಾವದನಿ, ಇತ್ತ ಲೌಟ ನನಗೆ ಹೆಂಗ ಹೋಯ್ತೆ ಭಗವಂತ, ಇವತ್ತು ನಾ ಇನ್ನ ಹೋಗಾಕ ಮೇಳಿಲ್ಲ ಅಂತ ತಿಳ್ಕೊಂಡು ಲಿಂಗಕ್ಕೆ ತೆಕ್ಕಾದ ಕೂತಾಗ ಅವಾಗ ಭಗವಂತ ಹೇಳ್ತಾನ, ಎಷ್ಟಾಗಲಿ ನಿನ್ನ ತೆಕ್ಕೆಂಥದೊಂದು ಭಕ್ತಿ ಅನ್ನುವಂಥದ್ದು ಬಂದೈತೆ ಅಂದ ಬಳಕ ಬರೇ ನಿನಗೆ 12 ವರ್ಷ ಔಷಧ ಅಟ್ಟ ಕೊಟ್ಟಿನಿ, ಇನ್ನ ನಿನಗೆ 14 ಕಲ್ಪ ಔಷಧ ಕೊಡ್ತಾನೆ ಹೋಗು ಮಾರ್ಕಂಡ್ಯ ಅಂತ ಹೇಳಿ ಭಗವಂತ ಏನು ಮಾಡ್ಯಾನು?
ಹಾ. ಹೌದು. ಹಾ. ಏನ್ ಮಾಡ್ತಾರು? ಏನಂತ? ಹಾ. ಹೌದು. ಹೌದು. ಏನ್ ಮಾಡ್ಯಾನ?
14 ಕಲ್ಪ ಔಷಧ ಕೊಟ್ಟಾನ ಯಾರಿಗೆ? ಮಾರ್ಕಂಡ್ಯಾಗ.
ಹೌದು.
ಆದ್ರ ಏನು ಕೇಳ್ತಾನ ಮಲ್ಲು ಅಣ್ಣ ಇವತ್ತ?
ಏನ್ ಕೇಳ್ತಾರು?
ನೀ ಬರದಂತ ಬ್ರಹ್ಮ ಬರೀ ಯಾಕ ತಪ್ಪೈತಿ, ಇಲ್ಲಿ ಯಾಕೆ ಏನಾಗೈತಿ ಅಂತ ಕೇಳಾಕೈತ್ಯಾನ.
ಹೌದು.
ಯಾಕಂದ್ರ ಅಲ್ಲಿ ಬ್ರಹ್ಮನಿಲಿಕ್ಕೆ ತಪ್ಪಾಕ ಮೇಲಿಲ್ಲ.
ಎಲ್ಲ.
ಯಾಕೆ ಮೇಲಿಲ್ಲ?
ಯಾಕ?
ಇವತ್ತ ಅವ ಸಾಯತನಂದ್ರು ಯಾಕೆ ಉಳಿಬೇಕಾಗೈತಿ?
ಯಾಕೆ ಕುಡಿಸಿದವ ಪರಮಾತ್ಮ?
ಯಾಕಂದ್ರ ಬ್ರಹ್ಮ ಇನ್ನೊಂದಿಟ್ಟು ಬರೆಯೋದು ಉಳಿದಿರ್ತಾನ ಅಲ್ಲಿ.
ಹಾ.
ಯಾಕೆ ಉಳಿಸಿರ್ತಾನೋ?
ಯಾಕ?
ಇದೇನ ಗಡಿಗಿನ ತುಂಬತೈತು, ಏನು ಅರ್ಧ ಉಳಿತೈತು?
ಹಾ. ಏನು ತುಂಬೈತು ಅರ್ಧ ಉಳಿತೈತು ನೋಡ್ಬೇಕಂತ ಹೇಳಿ.
ಏನು ತುಂಬಿ ನಾನು ತೇಕ ಬರ್ತೈತೋ, ಏನು ಅರ್ಧ ಗಡಿಗೆ ತಗೊಂಡು ನಾನು ತೇಕ ಬರ್ತೈತೋ ಅನ್ನುವಂಥ ಕಾರಣಕ್ಕಾಗಿ ಇನ್ನೂ ಒಂದಿಟ್ಟಿಟ್ಟು ನೋಡಿರ್ತಾನ.
ಏನ್ ಮಾಡ್ಯಾನ? ಹೌದು.
ಆ ಕಾರಣಕ್ಕಾಗಿ ಏನಾಗೈತಿ?
ಹಾ.
ಆ ಭಗವಂತನ ಸೇವೆ ಮಾಡ್ಕೋತ ನಾವು ಕೂತೀವಿ ಅಂದ್ರೆ ಏನಾಗೈತಿ?
ಏನಾಗಿದೆ?
ಇವತ್ತು ನಮ್ಮದು ಪ್ರಾಣ ಹೋಗೋದತ್ತಂದ್ರೆ ಇನ್ನ ಮುಂದೆ ಹೋಗಿ ಹೋಗೋದು ಬಂದೈತಿ ನಮಗೆ.
ಹೌದು.
ಯಾಕ?
ಪರಮಾತ್ಮನ
ಪರಮಾತ್ಮನ ಭಕ್ತಿನ ಅಂತದೈತಿ.
ಹೌದು.
ಯಾಕಂದ್ರೆ ಅನೂರಿನ ತೃಣ ಕಾಷ್ಟದಲ್ಲಿ ಭಕ್ತಿ ಇಟ್ಟು ನಾವು ಪರಮಾತ್ಮಗೆ ದುಡ್ಕೊಂದಿವಿ ಅಂದ್ರ, ನೀನ ಪರಮಾತ್ಮ, ನಿನ್ನ ಬಿಟ್ರೆ ನಮಗೆ ಮತ್ತೊಬ್ಬರ ದೇವರಿಲ್ಲ ಅಂತೇಳಿ ಭಗವಂತನ ತೇಕ ನಾವು ದುಡ್ಕೊಂದಿವಿ ಅಂದ್ರ ಅವ ನಮಗೆ ಮುತ್ತು ಕೊಡ್ತಾನ, ರತ್ನ ಕೊಡ್ತಾನ, ಹರಳ ಕೊಡ್ತಾನ, ಬಂಗಾರ ಕೊಡ್ತಾನ, ಎಲ್ಲ ಶಿರವಂತಿಗೆ ಕೊಟ್ಟ ಕಾಪಾಡ ಅವ ನನ್ನ ಭಗವಂತ ಅದ.
ಹೌದು. ಏನಾಗತಿ? ಹಾ. ಹೌದು.
ನಿಮ್ಮವ್ವ ಏನ್ರ ಕೊಟ್ಟಾಳನ?
ಕೇನು ಕೊಡ್ತಾಳ?
ನಿಮ್ಮವ್ವ ಕೊಡಕ್ಕೆಲ್ಲ ಇದ್ದಾಟ ಕಸ್ಕೊಳಕ್ಕೆದಾಳ ಇವತ್ತು.
ಹಾ. ಹೌದು.
ಯಾಕಂದ್ರೆ ಇಂಥ ಹೆಣ್ಮಗಳು ಏನು ಮಾಡಿದಳತ್ತ?
ಏನ್ ಮಾಡಿಳು?
ನಿನ್ನ ಪರಮಾತ್ಮ ಏನು ಕೊಡ್ತಾನೋ, ಯಾಕೆ ಹೆಂಗೆ ಮಾಡ್ಯಾನು ಅಂತ ಕೇಳ್ತಾಳ ಅಂದ ಬಳಕ ಒಬ್ಬ ಹೆಣ್ಮಗಳಿದ್ದಾಳತ್ತ ಮಾಸ್ತರ.
ಹಾ. ಏನ್ ಮಾಡಿಳು?
ಮುಪ್ಪನ ಮುದುಕಿ ಹೇಳತ್ತ.
ಹಾ.
ಮುದುಕಿ ಆದಾಗ ಆಕೆ ಏನು ಮಾಡ್ತಾಳು? ಭಗವಂತನ ಸೇವಾ ಮಾಡ್ತಾಳು.
ಹೌದು.
ಭಗವಂತನ ಸೇವಾ ಮಾಡ್ತಾಳ ಅಂದ್ರೆ ಹೆಂಗ?
ಹೆಂಗ?
ಆಕೆ ಮನೆಗೆ ಯಾರು ಹಸದ ಬರ್ತಾರ ನೋಡು, ಅವ್ರಿಗೊಂದು ತುತ್ತು ಅನ್ನ ನೀಡುವಂಥ ಧರ್ಮ ಅನ್ನುವಂಥದ್ದು ಆಕೆ ತೇಕಿತ್ತು.
ಹೌದು.
ಎದ್ದ ಟೈಮ್ದಾಗ ಭಗವಂತ ವಿಚಾರ ಮಾಡ್ತಾನೆ.
ಏನಂತ?
ಇಂಥ ಬಡತನ ತಿಕ್ಕಿಗೆ ಮತ್ತೊಬ್ಬರ ಮನೆಗೆ ಹೋಗಿ ಅನ್ನ ನೀಡಿಸ್ಕೊಂಡು ಬಂದ, ಭಿಕ್ಷೆ ನೀಡಿಸ್ಕೊಂಡು ಬಂದ ಮತ್ತೊಬ್ರಿಗೆ ಅನ್ನ ಹಾಕ್ತಾಳ ಅಂದ ಬಳಕ ಈಕೆ ಭಕ್ತಿಯರ ಎಟ್ಟೈತಿ, ಎಟ್ಟ ಶ್ರೇಷ್ಠ ಐತಿ ಅನ್ನೋ ಸಂಬಂಧ ನೋಡೋ ಸಂಬಂಧ ಭಗವಂತ ಬಂದತ್.
ಹಾ. ಹೌದು. ಹಾ. ಏನ್ ಮಾಡಿದ?
ಭಗವಂತ ಬಂದತ್ತ ಒಂದು ಹರಕಲ್ ಮುರುಕಲ್ ಗುಡಿಸಲ್ದಾಗ ಜನ್ಮ ಮಾಡ್ತಾಳ ಆಕೆ ಮುದುಕಿ.
ಹೌದು.
ಎಂಥ ಮುದುಕಿ
ಇದಲ್ಲ
ಇವತ್ತೇನು ಬಂದೈತಿ ನೋಡಿ, ಇದು ಗೂಗಾಡ ಮುದುಕಿ.
ಹಾ.
ಎಂಥ ಮುದುಕಿ ಇತ್ತದ.
ಹಾ, ಜಲಮ ಮಾಡ್ತೀವಿ ಹರ ಕುಡಿಸ್ದಾಗ.
ಹೊರಕಲ್ ಮುರುಕಲ್ ಗುಡಿಸಲ್ದಾಗ ಜನ್ಮ ಮಾಡ್ತೇಳು, ಯಾರಿಗೆ ಏನು ಬರ್ತೈತಿ ನೋಡು.
ಹಾ.
ಯಾರ ಬೇಡ್ಕೊಂಡು ಬಂದವ್ರಿಗೆ, ಹಸ್ರನೆತ್ತ ಬಂದವ್ರಿಗೆ ಕರೆದ ಅನ್ನ ಹಾಕ್ತೇಳಾಕಿ.
ಹೌದು.
ಅಂಥದ್ದು ಭಾವಭಕ್ತಿ ಅನ್ನುವಂಥದ್ದು ಭಕ್ತಿ ಇತ್ತು.
ಹೌದು.
ಅಂಥ ಭಕ್ತಿ ಇದ್ದ ಟೈಮ್ದಾಗ ಏನಾತತ್ತ, ಭಗವಂತ ಸಾಕ್ಷಾತ್ ಆಕಿದ ಪರೀಕ್ಷೆ ಮಾಡ್ಬೇಕಂತ ತಿಳ್ಕೊಂಡು
ಏನ್ ಮಾಡಿದ ಪರಮಾತ್ಮ?
ಪಕ್ಷಿ ಯಾಕಂದ್ರೆ ನೋಡು, ಈಗ ಭಕ್ತಿ ಎಟ್ಟೈತೆ ಅನ್ನುವಂಥದ್ದು ಪರೀಕ್ಷೆ ಮಾಡೋ ಸಂಬಂಧ ಸಾಕ್ಷಾತ್ ಭಗವಂತ ಇಳ್ದ ಬಂದತ್ತ ಜಂಗಮರ ರೂಪ ತೊಟ್ಕೊಂಡು.
ಹಾ.
ಜಂಗಮರ ರೂಪ ತೊಟ್ಕೊಂಡು ಬಂದಳತ್ತ. ಅವಾಗ ಆಯಿಗೆ ಏನಾಗೈತತ್ತ?
ಏನಾಗಿತ್ತು?
ಈ ಗೂಗಾಡ ಆಯಿ ಎಲ್ಲೆಲ್ಲ 108 ಮನೆ ಸುತ್ತಾದ ಬಂದ್ರು ಈಕಿಗೆ ಯಾರು ಒಂದು ತುಣುಕ ಅನ್ನ ಸುದಿ ಕೊಟ್ಟಿರ್ಕಿಲ್ಲತ್ತ, ರೊಟ್ಟಿನೂ ಕೊಟ್ಟಿರ್ಕಿಲ್ಲ.
ಹಾ, ಏನಾಗಿತ್ತು?
ಆ ಟೈಮ್ದಾಗ ಈಕೆ ಹಸದ ಮನ್ಯಾಗ ಕೂತಿಳತ್ತ.
ಹೌದು.
ಕೂತ ಟೈಮ್ದಾಗ ಭಗವಂತ ಬಂದ ಈಕಿನ ಪರೀಕ್ಷೆ ಮಾಡಾಕ.
ಹಾ.
ತಾಯಿ ಭಿಕ್ಷಾಣದೆ ಅಂದ ತಾವು ಹೊರಗೆ ನಿಂತ.
ಹೌದು.
ತಾಯಿ ಭಿಕ್ಷಾಣದೆ ಅಂದತ್ತ ಜಂಗಮರ ರೂಪ ತೊಟ್ಕೊಂಡು ಬಂದ.
ಹೌದು.
ಅವಾಗ ಮುದುಕಿ ಹೇಳತ್ತ, ಭಗವಂತ, ನನ್ನ ಮನೆಗೆ ಬಂದವ್ರು ಭಿಕ್ಷಾಣದೆ ಅಂತ ಬಂದವ್ರು ನಾ ಎಂದೂ ಹೊರಗೆ ಕಳಿಸಿಲ್ಲ.
ಏನಂತ?
ಹಂಗ ಕಳಿಸಿದಕ್ಕೆಲ್ಲ.
ಹಾ.
ಇವತ್ತು ನಾ 108 ಮನಿ ಎಲ್ಲ ತಿರುಗಾಡಿ ಬಂದನಿ ಕರೆ, ನನಗೆ ಭಿಕ್ಷಾ ಎಲ್ಲೂ ಸಿಕ್ಕಿಲ್ಲ.
ಹೌದು.
ಇವತ್ತು ನೀಡಾಕ ನನ್ನ ತೆಕ್ಕೇನೂ ಇಲ್ಲ ಭಗವಂತ ಅಂದಳತ್. ಅಂದಾಗ ಭಗವಂತ ಏನು ಕಾಣಿಸ್ತತ್ತ?
ಏನ್ ಕಾಣಿತು?
ಏನಿಲ್ಲ, ಅಲ್ಲಿ ಮೂಲ್ಯಾಗ ಒಂದು ತಟಕ ಅನ್ನದಗಳ ಕಾಣಕತ್ತೈತಿ.
ಹೌದು.
ಅನ್ನದಗಳ ಕಾಣಕತ್ತೈತಿ, ಅದನ್ನ ತಂದು ನೀ ಯಾಕೆ ನೀಡಬಾರ್ದು ನನಗ ತಂದಳತ್.
ಹೌದು.
ಅಂದಾಗ ಏನಾತತ್ತ?
ಏನ್ ಮಾಡಿದ ಆಕಿ?
ಅನ್ನದಗಳ ಕಾಣತೈತಿ ಅಂದ್ರೆ ಏನು ಕಾಣ್ತೈತ ಅಲ್ಲಿ?
ಏನ್ ಕಾಣ್ತಿತ್ತು?
ಈ ಮುದುಕಿ ಏನು ಮಾಡಿತ್ತ, ಒಂದು ನಾಲ್ಕು ಮೆಣಸಿನಕಾಯಿ ತಂದ ಕಲ್ಲಾಗ ತಂದ ಅರಿತತ್ತ ಮುದುಕಿ.
ಹಾ, ಅದ ಕೈಲೇನೋ ಬಂದಿಳಿಕಿ.
ಕಲ್ಲಾಗ ತಂದ ಅರಿತತ್ತ. ಅವಾಗ ಭಗವಂತ ಅಂದತ್ತ, ಏ ಮುದುಕಿ, ನಿನ್ನ ತೇಕ್ ಏನೂ ಇಲ್ಲ ಅಂತ ಹೇಳತ್ತದೆ, ಸುಳ್ಳು ಹೇಳಕ್ ಹೋಗಬೇಡ.
ಹೌದು. ಕೈಗೆ ಹೈತೈತ್ಲ ಅಂದವ.
ಕೈಗೇನು ಹೋಯ್ತೈತ್ಲೆ ಅಂದತ್ತವ.
ಹೌದು.
ಅಂದಾಗ ಏನಿಲ್ಲ ಭಗವಂತ, ನನಗ ಒಂದ್ ಎರಡು ಮೆಣಸಿನಕಾಯಿ ಸಿಕ್ಕಾವು, ಇದನ್ನ ಕಲ್ಲಾಗ ಖಾರ ಹಾಕಿ ಹಾಕತೇನಿ.
ಹೌದು.
ಮತ್ತ ನನ್ನ ಕಡೆ ಕೊಡಾಕೇನು ಇಲ್ಲ ಅಂದತ್ತ. ಅಂದಾಗ ಅವ ಭಗವಂತ ಹೇಳ್ದತ್ತ, ಏ ನನಗ ಆದಿದ ಬ್ಯಾಡವಾ ತಾಯಿ.
ಏನ?
ನನಗ ಆದಿದ ಏನೂ ಬೇಡ. ಇವತ್ತೇನು ನೀ ಕಲ್ಲಾಗ ಅರಿಯಾತನೆ ಅಂತ ಹೇಳ್ತೀನಿ ನೋಡು. ಅದನ್ನ ಒಂದು ಹಸಿ ಖಾರ ಕೊಡುವ, ಅದನ್ನ ತಿಂದು ತೃಪ್ತಿ ಹಾಕೊಂಡು ಅಂದತ್ತ ಅವ ಭಗವಂತ.
ಹೌದು.
ಅವಾಗ ಮುದುಕಿ ಏನು ಮಾಡ್ಲತ್ತ?
ಏನ್ ಮಾಡು?
ಆ ಕಲ್ಲಾಗಿನ ಹಸಿ ಖಾರನ ತಂದ ನೀಡಲತ್ತ ಭಗವಂತಗ. ನೀಡಿದಾಗ ಇವ ಭಗವಂತ ಅನ್ನುವಂಥದ್ದು ಆಕಿ ಗೊತ್ತಿಲ್ಲ ಆಗಿತ್ತು.
ಇಲ್ಲ.
ಯಾವಾಗ ನೀಡಿಲ್ ನೋಡು, ನೀಡಿದಾಗ ಜಂಗಮ ರೂಪ ತೊಟ್ಕೊಂಡಂತ ಭಗವಂತ ಹೋಗಿ ದೂರ ನಿಂತ ನೋಡ್ತಾನೆ, ಏ ಈ ಮುದುಕಿಯಲ್ಲಿ ಇಂಥ ಭಾವಭಕ್ತಿ ಐತಿ ಅಂದ ಬಳಕ, ಈ ಕಿಟ್ಟ ಬಡತನದಾಗ ಸೋಸಾತನ ಅಂದ ಬಳಕ ಈಕಿ ಇಂಥ ಬಡತನ ಬ್ಯಾಡಂತ ತಿಳ್ಕೊಂಡ ಈಕಿಗೆ ಶಿರವಂತಿಗೆ ಬರ್ಲತ್ತೇಳಿ ಆಶೀರ್ವಾದ ಮಾಡಿಬಿಟ್ಟ ಭಗವಂತ.
ಏನ್ ಮಾಡಿದ? ಏನ್ ಮಾಡಿದ? ಪರಮಾತ್ಮ ಆಶೀರ್ವಾದ ಮಾಡಿದ.
ನಿನ್ನ ಬಡತನ ಅನ್ನೋದು ಹಿಂಗಲಿವ ತಾಯಿ ಅಂತೇಳಿ ಆಶೀರ್ವಾದ ಮಾಡಿದ. ಮಾಡಿದಾಗ ಮುದುಕಿದ ಏನಾತ ಮಾಸ್ತರ್?
ಏನಾತ?
ಮುದುಕಿ ಮೈ ಮೇಲೆ ಬಂಗಾರ ಬಂದ ಬಿತ್ತು, ಬೆಳ್ಳಿ ಬಂದ ಬಿತ್ತು.
ಹೌದು.
ಯಾಕಂದ್ರೆ ಎಂತಿಂತ ಪತ್ತಲೆಲ್ಲ ಬರಾಕತ್ತು ಉಟ್ಕೊಳಾಕ.
ಆಕಿ ಮನಿನ ಉಜ್ಜಾಗಿ ಹೋತ.
ಮನಿಯೆಲ್ಲ ಉಜ್ಜಾತು. ನಾಲ್ಕಂತಸ್ತನ ಬಿಲ್ಡಿಂಗ್ ಕಟ್ಟಳ ಮುದುಕಿ.
ಹೌದು.
ನಾಲ್ಕಂತಸ್ತನ ಬಿಲ್ಡಿಂಗ್ ಕಟ್ಟಿದಾಗ ಒಂದ್ 2 ವರ್ಷ ಹೋತಿಕ್ಕಿಗೆ ಎಲ್ಲ ಶಿರವಂತಿಗೆ ಬರ್ಬೇಕಾದ್ರ.
ಹೌದು.
2 ವರ್ಷ ಹೋತು. 2 ವರ್ಷ ಹೋದ ಮೇಲೆ ಸ್ವತಃ ಭಗವಂತ ಬರುತ್ತಾನ.
ಹಾ, ಈಕಿ ಭಕ್ತಿನ ಉಳ್ದಾಯ್ತು.
ಮತ್ತ ನೋಡ್ಬೇಕಲ್ಲ, ಯಾಕಂದ್ರೆ ಶಿರವಂತಿಕೆ ಬಂದೈತಿ.
ಹೌದು.
ಏನು ದಾನ ಧರ್ಮ ಅನ್ನುವಂಥದ್ದು ಈ ಮುದುಕಿಯಲ್ಲಿ ಏನು ಉಳ್ದೈತು ಏನು ಇಲ್ಲೋ ಅನ್ನೋ ಸಂಬಂಧ ಭಗವಂತ ಪರೀಕ್ಷೆ ಮಾಡಾಕ ಮಾತ ಬಂದತ್ ಮುದುಕಿ ಮನಿ.
ಹೌದು.
ಬಂದ ಏನು ಕೇಳಿದತ್ತ ಭಗವಂತ ಜಂಗಮ ರೂಪ ತೊಟ್ಕೊಂಡು ಬಂದ.
ಏನ್ ಮಾಡ್ರು?
ಏ ತಾಯಿ.